ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ ಕೊನೆಯ ಭಾಗ, ಪಾರ್ಟ್ ನೈನ್ಟೀನ್. ಸುಹಾಸ್ ಮತ್ತು ಸಹನಾ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಲಾಗಿಲ್ಲವಲ್ಲ, ಅವರು ಹೋಗಿ ಬಂದರೆ ತಾನು ದೆಹಲಿಗೆ ಹೋಗಬಹುದು ಎಂದುಕೊಂಡಳು ಸಾಧನ. ಈಗಲಾದರೂ ಅವರಿಬ್ಬರೂ ಹೋಗಿ ಬರಲಿ, ಮದುವೆ ಆದಾಗಿನಿಂದ ಪಾಪ ಇದೇ ಕತೆ ಆಯಿತು ಎಂದುಕೊಂಡು ಮತ್ತೆ ಬುಕ್ ಮಾಡಿದಳು ಸಾಧನ. ಈ ಸಾರಿ ಏನೇ ಆದರೂ ಇಬ್ಬರು ಸಂತೋಷದಿಂದ ಹೋಗಿ ಬರಲಿ ಎಂದು ಬುಕ್ ಮಾಡಿದಳು. ಅವರಿಬ್ಬರೂ ಹೋಗುವ ದಿನ ಎಲ್ಲರೂ ಏರ್ಪೋರ್ಟಿಗೆ ಹೋಗುವುದೆಂದು ಆನಂತರ ಹಾಗೆಯೇ ಮಾನ್ವಿಯನ್ನು ಅಜ್ಜಿ ತಾತ ಬಂದು ಕರೆದುಕೊಂಡು ಹೋಗುವುದಾಗಿ ಹೇಳಿದರು. ಮಾನ್ವಿಗೆ ಇಷ್ಟು ದಿನಗಳು ಸ್ಕೂಲ್ ತಪ್ಪಿ ಹೋಗಿದೆ, ಸ್ಕೂಲಿಗೆ ಹೋಗು, ನೀನು ಇನ್ನೂ ಸ್ವಲ್ಪ ದಿನ ಚೆನ್ನಾಗಿ ಹುಷಾರಾದ ಮೇಲೆ ನಿನ್ನ ಡಿಸ್ನಿಲ್ಯಾಂಡ್ಗೆ ಕರೆದುಕೊಂಡು ಹೋಗುವುದಾಗಿ ಸುಹಾಸ್ ಹೇಳಿದ್ದರಿಂದ ನಾನು ಬರ್ತೀನಿ ಅನ್ನದೆ ಸುಮ್ಮನೆ ಇದ್ದಳು. ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಲು ಎಲ್ಲ ಸಿದ್ಧತೆಗಳಾದವು. ಸುಹಾಸ್ ಸಹನಾಳಿಗೆ ಬೇಕಾದ ಹೊಸ ರೀತಿಯ ಉಡುಪುಗಳು, ಅಲ್ಲಿ ಚಳಿಗೆ ಧರಿಸುವ ಜಾಕೆಟ್ ಎಲ್ಲವನ್ನೂ ಕೊಡಿಸಿದ. ಅವಳಿಗೆ ಮಗಳನ್ನು ಬಿಟ್ಟು ಹೋಗಬೇಕೆಂದು ಬೇಜಾರಾದರೂ ಸಹ ಪಾಪ ಸುಹಾಸ್ ನನಗಾಗಿ ಇಷ್ಟೆಲ್ಲ ಮಾಡಿದ್ದಾನೆ, ಅವನಿಗೆ ನನ್ನ ಮದುವೆಯಾಗಿ ಬರೀ ನನ್ನನ್ನು ನನ್ನ ಮಗಳನ್ನು ನೋಡಿಕೊಳ್ಳುವುದೇ ಆಯಿತು. ಆದರೂ ಅವನು ಒಂದು ದಿನವೂ ಬೇಜಾರು ಮಾಡಿಕೊಳ್ಳಲಿಲ್ಲ. ಅಷ್ಟೆಲ್ಲ ದುಡ್ಡು ಕಟ್ಟಿ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗುವುದು ಕ್ಯಾನ್ಸಲ್ ಆದರೂ ಏನೂ ಕೂಡ ಮಾತಾಡಲಿಲ್ಲ. ಈಗಲಾದರೂ ಅವನು ಖುಷಿಯಾಗಿರುವಂತೆ ನಾನು ನೋಡಿಕೊಳ್ಳಬೇಕು ಅನಿಸಿದಾಗ ಅವಳಲ್ಲೂ ಖುಷಿ ಎನಿಸಿತು. ಮಾನ್ವಿ ಮತ್ತು ಸಾಧನ ಅವಳಿಗೆ ಅಂದು ಜೀನ್ಸ್ ತೊಡಲು ಬಲವಂತ ಮಾಡಿದಾಗ ಅವರೆಲ್ಲರ ಬಲವಂತಕ್ಕೆ ಅವಳು ಬ್ಲೂ ಜೀನ್ಸ್ ತೊಟ್ಟು ಬಿಳಿ ಟಾಪ್ ಧರಿಸಿ ಬಂದಾಗ ಸುಹಾಸ್ಗೆ ಅವಳೇನಾ ಇವಳು ಎಂದೆನಿಸಿತು. ಏರ್ಪೋರ್ಟ್ನಲ್ಲಿ ಮಾನ್ವಿಯನ್ನು ಮೊದಲ ಬಾರಿ ಬಿಟ್ಟು ಹೋಗಲು ಸಹನಾಳಿಗೆ ಬೇಜಾರಾದರೂ ಕಣ್ಣಂಚಲ್ಲಿ ಬಂದಿದ್ದ ಹನಿಯನ್ನು ಒರೆಸಿಕೊಂಡು ಅವಳನ್ನು ತಬ್ಬಿ ಮುತ್ತು ಕೊಟ್ಟು ನಾನು ಬರುವವರೆಗೂ ಗಲಾಟೆ ಮಾಡಬಾರದು ಅಂತ ಹೇಳಿ ಎಲ್ಲರಿಗೂ ಹೇಳಿ ಹೊರಟರು. ಸುಹಾಸ್ ಮಾನ್ವಿಯನ್ನು ತಬ್ಬಿ ಮುತ್ತು ಕೊಟ್ಟು ಅವಳಿಗೆ ಗೊಂಬೆ ತರುವುದಾಗಿ ಹೇಳಿದ. ಮೊದಲ ಬಾರಿಗೆ ಫ್ಲೈಟಲ್ಲಿ ಕುಳಿತಿದ್ದ ಸಹನಾಳಿಗೆ ಅದೆಲ್ಲ ಹೊಸದಾಗಿ ಕಾಣುತ್ತಿತ್ತು. ಸುಹಾಸ್ ಎಲ್ಲವನ್ನೂ ವಿವರಿಸಿ ಹೇಳುತ್ತಿದ್ದ. ಫ್ಲೈಟ್ ಮೇಲೆ ಹಾರುವಾಗ ಕಿಟಕಿಯ ಪಕ್ಕ ಕುಳಿತಿದ್ದ ಸಹನಾ ಮೋಡಗಳು ಅಷ್ಟು ಸನಿಹ ಇರುವುದನ್ನು ನೋಡಿ ಅದರ ಮೇಲೆ ತೇಲಿ ಹೋಗುತ್ತಿರುವಂತೆ ಖುಷಿಪಟ್ಟಳು.
ಅವಳ ಮೊಗದಲ್ಲಿ ಮೊದಲ ಬಾರಿಗೆ ಅತ್ಯಂತ ಸಂತೋಷ ಕಂಡು ಸುಹಾಸ್ ಕೂಡ ಸಂತೋಷಗೊಂಡನು. ಸ್ವಿಟ್ಜರ್ಲ್ಯಾಂಡ್ಗೆ ಹೋದ ಮೇಲೆ ಅಲ್ಲಿದ್ದ ಮನೆಗಳು, ಅವರಿದ್ದ ಹೋಟೆಲ್, ಅದರ ಸೌಂದರ್ಯ, ಅಲ್ಲಿದ್ದ ಹೂಗಳು, ಬೆಟ್ಟಗಳು, ಆ ಹಿಮರಾಶಿಯ ಹಸಿರ ಸೌಂದರ್ಯ ನೋಡಿ ಆಶ್ಚರ್ಯಪಟ್ಟಳು. ಸುಹಾಸ್ನ ಆ ಕುಡಿ ನೋಟವು ಅವಳನ್ನು ನಾಚಿ ನೀರಾಗಿಸುವಂತೆ ಮಾಡಿತ್ತು. ನನ್ನನ್ನು ದೂರ ಮಾಡಲು ಇನ್ನೂ ಏನಾದರೂ ಕಾರಣಗಳು ಇದೆಯೇ ಎಂದು ಕೇಳಿದನು. ಹಾಗೇನಾದರೂ ಇದ್ದರೆ ಹೇಳಿ, ನಾನು ಹೀಗೇ ಇರುತ್ತೇನೆ ಎಂದಾಗ ತಟ್ಟನೆ ಮುಂದಕ್ಕೆ ಏನೂ ಮಾತನಾಡಲು ಬಿಡದೆ ಅವನ ತುಟಿಗಳಿಗೆ ತನ್ನ ತುಟಿಗಳನ್ನು ಸೇರಿಸಿದಳು. ಆ ಪ್ರಕೃತಿಯ ನಡುವೆ ಮೈಮರೆತ ಅವಳು ತನು ಮನ ಎರಡನ್ನೂ ಸುಹಾಸ್ನಿಗೆ ಅರ್ಪಿಸಿದಳು. ಸುಹಾಸ್ ಅವಳನ್ನು ಆವರಿಸಿದ್ದ. ಅವನ ಬಿಗಿ ಬಾಹುಗಳಲ್ಲಿ ಬಂದಿಯಾದಳು. ಅವನ ಪ್ರೀತಿಯಲ್ಲಿ ಮಂಜಿನಂತೆ ಕರಗಿ ಹೋಗಿದ್ದಳು. ಆ ಹದಿನೈದು ದಿನಗಳು ಅಲ್ಲಿಯ ಸೊಬಗನ್ನು ನೋಡುತ್ತಾ ಅವರಿಬ್ಬರಿಗೆ ಹೇಗೆ ದಿನ ಕಳೆಯಿತೆಂದು ತಿಳಿಯಲಿಲ್ಲ. ಮಾನ್ವಿಗೆ ದಿನ ಫೋನ್ ಮಾಡಿ ವಿಡಿಯೋ ಕಾಲ್ನಲ್ಲಿ ಮಾತನಾಡುವಾಗ ಅವಳಿಗೆ ಅಲ್ಲಿನ ಸೊಬಗನ್ನು ತೋರಿಸುತ್ತಿದ್ದಳು. ಇನ್ನೊಮ್ಮೆ ಅವಳನ್ನೂ ಅಲ್ಲಿಗೆ ಕರೆದುಕೊಂಡು ಬರುವುದಾಗಿ ಹೇಳಿದ ಸುಹಾಸ್. ಅವರು ಮತ್ತೆ ಭಾರತಕ್ಕೆ ಹಿಂತಿರುಗುವ ವೇಳೆ ಬಂತು. ಬಂದ ಮೇಲೆ ಎಲ್ಲರಿಗೂ ಅಲ್ಲಿ ಅಲ್ಲಿಂದ ತಂದಿದ್ದ ಉಡುಗೊರೆಗಳನ್ನು ನೀಡಿದಳು ಸಹನಾ. ಮಾನ್ವಿಯನ್ನು ಹೋಗಿ ಕರೆದುಕೊಂಡು ಬಂದರು. ಅವಳಿಗೆ ಗೊಂಬೆಗಳ ರಾಶಿ, ಡ್ರೆಸ್ಗಳನ್ನು ನೋಡಿ ಖುಷಿಯೋ ಖುಷಿ. ಸಾಧನಾ ದೆಹಲಿಗೆ ಹೊರಟಳು. ಅದಾಗಲೇ ಅವರು ಬಂದು ಹದಿನೈದು ದಿನಗಳಾಗಿತ್ತು. ಅದೊಂದು ದಿನ ಸುಹಾಸ್ ಅವರಿಬ್ಬರನ್ನು ಅಮ್ಮನ ಮನೆಗೆ ಕರೆದುಕೊಂಡು ಹೋಗಿ ಅವರ ಆಶೀರ್ವಾದ ತೆಗೆದುಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಕರೆದೊಯ್ದ. ಸಾಯಂಕಾಲ ಎಲ್ಲೋ ಕರೆದುಕೊಂಡು ಹೋಗುವುದಾಗಿ ಅವಳಿಗೆ ಸಿದ್ಧವಾಗಿರುವಂತೆ ತಿಳಿಸಿದ. ಸಹನಾ ಹೋಟೆಲಿಗೆ ಕರೆದುಕೊಂಡು ಹೋಗಬಹುದೆಂದುಕೊಂಡಳು. ಜೊತೆಯಲ್ಲಿ ಅತ್ತೆಯನ್ನೂ ಕರೆದುಕೊಳ್ಳಲು ಸುಹಾಸ್ ಹೇಳಿದ್ದರಿಂದ ಎಲ್ಲರೂ ಹೊರಟು ನಿಂತರು. ಅವನ ಕಾರ್ ಬೇರೆಯದೇ ದಾರಿಗೆ ಹೋದಾಗ ಎಲ್ಲಿಗೆ ಎಂದು ಕೇಳಿದರೂ ಹೇಳದೆ ನಕ್ಕು ಸುಮ್ಮನಾಗಿದ್ದ. ಕಾರು ಒಂದು ದೊಡ್ಡ ಕಟ್ಟಡದ ಮುಂದೆ ಬಂದು ನಿಂತಿತು. ಅಲ್ಲಿ ಎಷ್ಟೊಂದು ಜನರಿದ್ದರು. ಅದರ ಮುಂದಿದ್ದ ಬೋರ್ಡಿನಲ್ಲಿ ಮಾನ್ವಿ, ಅದರ ಕೆಳಗೆ ಮಾನಿನಿಯ ಆತ್ಮವಿಶ್ವಾಸ ಎಂದಿದ್ದ ಹೆಸರು ನೋಡಿ ಇದೇನಿದು ಎಂದು ಅವಳಿಗೆ ಆಶ್ಚರ್ಯವಾಯಿತು. ಅವರು ಹೋದೊಡನೆ ಕೆಲವರು ಬಂದು ಮಾತನಾಡಿ ಅವರನ್ನು ಕರೆದುಕೊಂಡು ಒಳಗೆ ಹೋದರು. ಹತ್ತಿರ ಹೋದಾಗ ಸುಹಾಸ್ ಟೇಪ್ ಕಟ್ ಮಾಡಲು ಕತ್ತರಿ ಕೊಟ್ಟಾಗ ಅವಳಿಗೆ ಇದೇನು ಎಂದು ಆಶ್ಚರ್ಯ. ಅಲ್ಲಿನ ವೇದಿಕೆಯ ಮೇಲೆ ಕೂರಿಸಿ ಅಲ್ಲಿ ಮಾತನಾಡುತ್ತಿದ್ದವರು, ಪತಿಯನ್ನು ಕಳೆದುಕೊಂಡ ಮಹಿಳೆಯರಿಗಾಗಿ ಸ್ಥಾಪಿತವಾಗಿರುವ ಅವರ ಉನ್ನತಿಗಾಗಿ ಅವರ ಬೆಳವಣಿಗೆಗೆ ಶ್ರಮಿಸುತ್ತಿರುವ ಈ ಸಂಸ್ಥೆಯನ್ನು ಸ್ಥಾಪಿಸಿದ ಸುಹಾನ್ ಹಾ ಸುಹಾಸ್ ಹಾಗೂ ಸಹನಾಳನ್ನು ಎಷ್ಟು ಹೊಗಳಿದರೂ ಸಾಲದು ಎಂದು ಹೇಳುವಾಗಲೇ ಅವಳಿಗೆ ಗೊತ್ತಾಗಿದ್ದು ಇದೆಲ್ಲ ಸುಹಾಸ್ದೇ ಕೆಲಸ ಎಂದು.
ಅವನ ಕಡೆ ನೋಡಿದಾಗ ಅವನು ನಗುತ್ತಾ, ಕ್ಷಮಿಸಿ ಮೇಡಮ್, ಅಕಸ್ಮಾತ್ತಾಗಿ ನಿಮ್ಮ ಡೈರಿ ನೋಡಿದೆ, ಅದರ ಫಲವೇ ಇದು. ಇನ್ನು ಇದರ ಜವಾಬ್ದಾರಿ ನಿಮ್ಮದೇ ಎಂದಾಗ ಇಂತಹ ಗಂಡಸರಿದ್ದರೆ ನಿಜವಾಗಲೂ ನಮ್ಮ ಸಮಾಜದಲ್ಲಿ ಯಾವ ಹೆಣ್ಣು ಕಣ್ಣೀರು ಹಾಕಬೇಕಾದ ಪರಿಸ್ಥಿತಿ ಬರುವುದಿಲ್ಲವೆಂದು ಅನಿಸಿತು. ಅವನ ಕಡೆ ಅಭಿಮಾನದಿಂದ ನೋಡಿದಾಗ ಅವಳ ಆ ನೋಟಕ್ಕೆ ಅವನ ತುಟಿಯಲ್ಲಿ ತೃಪ್ತಿಯ ನಗು ಮೂಡಿತು. ನಾನು ನಂಬಿದ ಆ ನಗು ಹುಸಿಯಾಗಲಿಲ್ಲ ಎನಿಸಿ ಅವಳ ಕಣ್ಣುಗಳು ಸಂತೋಷದಿಂದ ತುಂಬಿತು. ತನ್ನ ಜೀವನ ಈಗ ಸಾರ್ಥಕವಾಯಿತು ಎನಿಸಿತು. ಮುಗಿಯಿತು. ಈ ಕಥೆಯ ಲೇಖಕರಾದ ಶಶಿಕಲಾ ಪುಟ್ಟಸ್ವಾಮಿಯವರಿಗೆ ನಮ್ಮೆಲ್ಲರ ವತಿಯಿಂದ ತುಂಬಿದ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾಳೆ ಒಂದು ಹೊಸ ಸಂಚಿಕೆಯೊಂದು ಭೇಟಿಯಾಗೋಣ. ಧನ್ಯವಾದಗಳು.